ಎಲ್ಲರಿಗೂ parimala prapancha ಅಡುಗೆ ಮನೆಯ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಟೊಮೊಟೊ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಈ ಕಡೆ ಸ್ವಲ್ಪ ಗುರೆಳ್ಳು ಪುಡಿ ಇಟ್ಕೊಂಡಿದ್ದೀನಿ, ಈ ಕಡೆ ಶೇಂಗಾ ಪುಡಿ, ಹಸಿಮೆಣಸು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿನೂ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಟ್ ಮಾಡಿದವು ಬದನೆಕಾಯಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪು ಇಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಅದನ್ನು ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡಿದೆ. ಈಗ ಟೊಮೊಟೊನೂ ಅದರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಈಗ ಸ್ವಲ್ಪ ಕೊತ್ತಂಬರಿ ಇತ್ತಲ್ಲ, ಅದು ಮಿಕ್ಸಿಗೆ ಸ್ವಲ್ಪ ಹಾಕಿ ಇದಕ್ಕೊಂದು ಸ್ವಲ್ಪ ಇಟ್ಟಿದ್ದೀನಿ. ಈಗ ಸ್ವಲ್ಪ ಗುರೆಳ್ಳು ಪುಡಿನೂ ಇಟ್ಕೊಂಡಿದ್ದೀನಿ. ಇದು ಅರ್ಧ kg ಬದನೆಕಾಯಿಗೆ ಆಗುವ ಮಸಾಲೆ. ಒಂದು ಜಾರಲ್ಲಿ ಒಂದು 4ರಿಂದ 5 ಹಸಿಮೆಣಸು, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು 4ರಿಂದ 5 ಹಸಿಮೆಣಸು, ಒಂದು ಸ್ವಲ್ಪ ಶೇಂಗಾ ಪುಡಿ, ಆಮೇಲೆ ಒಂದು ಚಕ್ರ ಮೊಗ್ಗು, ಒಂದೆರಡು ಏಲಕ್ಕಿ, ಒಂದೆರಡು ಲವಂಗ, ಒಂದೆರಡು ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮಸಾಲೆ ಇದಕ್ಕೆ ಹಾಕ್ತಾಯಿದ್ದೀನಿ. ಎಷ್ಟು ಈಸಿಯಾಗಿ ರುಚಿಕಟ್ಟಾದ ಬದನೆಕಾಯಿ ಪಲ್ಯ ಎಷ್ಟು ಈಸಿಯಾಗಿ ಮಾಡ್ಬೋದು. ಅನ್ನದ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರೇ ಬೇಡ ಅನ್ನೋಕ್ಕೆ, ಇದೇ ಸಾಕು. ಸ್ವಲ್ಪ ರಸ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿ ಒಂದೆರಡು ಗಂಗಳ ಅನ್ನ ಊಟ ಮಾಡ್ಬೋದು ದಿಢೀರಾಗಿ. ನಾವೇನು ಊಟ ಮಾಡಲ್ಲ ಅಂದ್ರೂ ಒಂದು ಗಂಗಳ ಅನ್ನ ಊಟ ಮಾಡ್ಬೋದು ಒಬ್ಬರು, ಅಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಮಾಡಿ ನೋಡಿ. ಈಗ ಬದನೆಕಾಯಿಗೆ ಎಲ್ಲ ಮಸಾಲೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಷ್ಟನ್ನು ಅದಕ್ಕೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಒಂದೊಂದೇ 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 ಗಂಗಳದಾಗ ಹಾಕ್ತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಾರಿ ಮಾಡಿ ನೋಡಿ. ಇದು ಎಣ್ಗಾಯಿ ಪಲ್ಯ ಯಾವುದ್ರ ಜೊತೆಗೆ ಅಂದರೆ ಅನ್ನದ ಜೊತೆಗೆ ಬರುತ್ತೆ, ರೊಟ್ಟಿ ಜೊತೆಗೂ ಬರುತ್ತೆ, ಚಪಾತಿ ಜೊತೆಗೂ ಬರುತ್ತೆ. ಎಲ್ಲ ಸೂಪರ್ ಕಾಂಬಿನೇಷನ್ ಇರುತ್ತೆ. ನೀವು ಒಂದು ಸಾರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೇನು ಹೊಸ ಹೊಸ ವಿಡಿಯೋ ಬಂದರೆ ನಿಮಗೆ ಫಸ್ಟ್ ಬರುತ್ತೆ ಸಬ್ಸ್ಕ್ರೈಬ್ ಆದರೆ. ನೋಡಿ, ಈ ಥರ ತುಂಬಿಡ್ತಾ ಇದ್ದೀನಿ.
ತುಂಬಿ ಇಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಇದೆ, ಅದೊಂದು ತುಂಬಿಟ್ಟು ಈಗ ಈ ಒಂದು ಪ್ಲೇಟಿಗೆ ಹಾಕಿದ್ದಾಯಿತು ಎಲ್ಲದನ್ನು. ಇದೊಂದು ಲಾಸ್ಟ್ ಇದೆ, ಇದೊಂದು ತುಂಬಿ ಉಗಿಯಲ್ಲೇ ಬೇಯಿಸಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಣ್ಣ ಉರಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಾಕಿ ಒಗ್ಗರಣೆ ಕೊಟ್ಟು ನಂತರ ಅವೆಲ್ಲ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಕಾಣ್ತಾಯಿದೆ ನಿಮಗೆ. ಬೆಳ್ಳುಳ್ಳಿ ಹಾಕಿದ್ದಾತು. ಈಗ ಸ್ವಲ್ಪ ಸಾಸಿವೆ. ಬಾಣಲಿ ದೊಡ್ಡದಿದೆ, ಹಾಗಾಗಿ ಅದು ದೊಡ್ಡ ದೊಡ್ಡ ಅಡುಗೆ ಮಾಡುವ ಬಾಣಲೆ. ಅದು ಇದೇನಪ್ಪ ಸುತ್ತು ಕರ್ರಗಾಗಿದೆ, ಇದರಲ್ಲಿ ಮಾಡಿದ್ದಾರೆ ಅಂತ ಹೇಳಬೇಡಿ, ಏಕೆಂದರೆ ದೊಡ್ಡ ದೊಡ್ಡ ಅಡುಗೆ ಮಾಡೋ ಪಾತ್ರೆ ಅದು, ಅದಕ್ಕೆ ಅದು ಆ ಥರ ಇದೆ. ಯಾರೋ ಗೆಸ್ಟ್ ಬಂದಿದ್ದರು, ಅದಕ್ಕೆ ಮಾಡಿ ತೋರಿಸ್ತಾ ಇದ್ವಿ. ಅದನ್ನು ನಾನು ವಿಡಿಯೋ ಮಾಡಿದ್ದೀನಿ. ತುಂಬ ಟೇಸ್ಟಿ ಆಗಿರುತ್ತೆ ನೋಡಿ, ನೀವೊಮ್ಮೆ ಮಾಡಿ ನೋಡಿ ಏನು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈಗ ಒಂದು ಸ್ವಲ್ಪ ಹೊಳಸಾಡಿ ಒಂದು ಪ್ಲೇಟನ್ನು ಮುಚ್ಚುತ್ತೇನೆ. ಒಂದು 5 ನಿಮಿಷ ಬೇಯಲಿ. ಒಂದು ಸ್ವಲ್ಪ ನೀರು ಹಾಕ್ತೀನಿ. ಒಂದು ಟೀ ಕಪ್ಪಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತೀನಿ. ಈಗ ಬೇಯಿಸೋಕೆ ಬಿಡ್ತೀನಿ. ಈಗ ಬೆಂದಾಯಿತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಅದಕ್ಕೆ ಹೊಳಸಿ ಹಾಕ್ತಾಯಿದ್ದೀನಿ. ನೀರೆಲ್ಲ ಖಾಲಿಯಾಗಿತ್ತು ನೋಡಿರಿ, ನಿಮಗೆ ಗೊತ್ತಾಗ್ತೈತಿ. ಸ್ವಲ್ಪ ರಸ ಇದೆ, ಅದು ಅನ್ನದ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ.